ಸ್ನೇಹಿತರೆ ನಮಸ್ಕಾರ. ಕನ್ನಡದ ಕರ್ನಾಟಕದ ಪ್ರಖ್ಯಾತ ನಟ ಅಜಯ್ ರಾವ್ ಅವರು ಕೋಟಿ ಕೋಟಿ ಸಾಲದಲ್ಲಿದ್ದಾರೆ ಎನ್ನುವಂತಹ ಸುದ್ದಿಯನ್ನು ಈ ಹಿಂದೆ ನಾನು ನಿಮಗೆ ಕೊಟ್ಟಿದ್ದೆ. ಸಾಕಷ್ಟು ಕಾರಣಗಳಿಂದ, ಒಂದು ಸಾಲು ಸಾಲು ಫ್ಲಾಪ್ಗಳಿಂದ ಮತ್ತು ಬೇರೆ ಬೇರೆ ಕಾರಣಗಳಿಂದ ಅಜಯ್ ರಾವ್ ಅವರು ಇವತ್ತು ಕೋಟಿ ಕೋಟಿ ಸಾಲದಲ್ಲಿದ್ದಾರೆ ಅನ್ನುವಂಥ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೆ. ಆ ಸ್ಟೋರಿಯನ್ನು ಬಹುಶಃ ನೀವು ನೋಡಿರ್ತೀರ. ಆದರೆ ಇದರ ಬೆನ್ನಲ್ಲೇ ಮತ್ತೊಂದು ವಿಚಾರವೂ ಕೂಡ ಈಗ ಭಾರಿ ಚರ್ಚೆಗೆ ಬಂದಿದೆ. ಅದೇನು ಅಂತ ಹೇಳಿದ್ರೆ, ಅಜಯ್ ರಾವ್ ಮತ್ತು ಅವರ ಪತ್ನಿ ಡಿವೋರ್ಸನ್ನು ಮಾಡ್ಕೊಂಡಿದ್ದಾರಾ ಅಂಥೇಳಿ. ಪ್ರೀತಿಸಿ ಅನ್ಯೋನ್ಯವಾಗಿದ್ದು ಸಾಕಷ್ಟು ವರ್ಷಗಳ ಕಾಲ ಈ ದಾಂಪತ್ಯ ಜೀವನವನ್ನು ಸಾಗಿಸಿಕೊಂಡು ಬಂದಿರುವಂಥ ಇವರಿಬ್ಬರು ಕೂಡ ಈಗ ಬೇರೆ ಬೇರೆ ಆಗಿದ್ದಾರಾ ಅನ್ನುವಂಥ ಒಂದು ವಿಚಾರ. ಜೊತೆಗೆ ನೀವಿಬ್ಬರು ಒಂದು ವರ್ಷನೂ ಕೂಡ ಜೊತೆಗಿರಲ್ಲ ಅಂತ ಹೇಳ್ಬಿಟ್ಟು ಡಿವೋರ್ಸ್ ಆಗುತ್ತೆ ನಿಮ್ಮಿಬ್ಬರ ನಡುವೆ ಅಂತಲೂ ಕೂಡ ಜ್ಯೋತಿಷಿಗಳು ಹೇಳಿದ್ರಂತೆ, ಭವಿಷ್ಯವನ್ನು ನೋಡುತ್ತಿದ್ರಂತೆ. ಆ ಬಗ್ಗೆನೂ ಕೂಡ ಈಗ ಚರ್ಚೆಗಳು ನಡೀತಿದ್ದಾವೆ. ಹಾಗಾದರೆ ಡಿವೋರ್ಸ್ ಬಗ್ಗೆ ಭವಿಷ್ಯವನ್ನು ನುಡಿದಿದ್ಯಾರು? ಈಗ ಇವರಿಬ್ಬರು ಕೂಡ ಬೇರೆ ಬೇರೆ ಆಗಿರೋದು ಸತ್ಯನಾ? ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಟ ಅಜಯ್ ರಾವ್ ನಟ ಅಜಯ್ ರಾವ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಎಕ್ಸ್ಕ್ಯೂಸ್ ಮೀ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಒಂದು ದಾಪುಗಾಲನ್ನು ಇಡೋದ್ರ ಮೂಲಕ ಒಂದು ದೊಡ್ಡ ಹೆಜ್ಜೆಯನ್ನು ಇಟ್ಟಂತಹ ನಟ. ಎಕ್ಸ್ಕ್ಯೂಸ್ ಮೀ ನಂತರ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅದರಲ್ಲಿ ಕೆಲವೊಂದಷ್ಟು ಸಿನಿಮಾಗಳು ಸೂಪರ್ ಹಿಟ್ ಆಗಿದ್ರೆ, ಇನ್ನು ಬಹುತೇಕ ಸಿನಿಮಾಗಳು ಸೂಪರ್ ಫ್ಲಾಪ್ ಆಗಿದ್ದೇ ಹೆಚ್ಚು ಅಂತಲೇ ಹೇಳ್ಬೋದು. ಈಗ ಇದೇ ಅಜಯ್ ರಾವ್ ಅವರು ಕೋಟಿ ಕೋಟಿ ಸಾಲದಲ್ಲಿದ್ದಾರೆ ಅನ್ನುವಂಥ ಒಂದು ಸುದ್ದಿಯನ್ನು ಈ ಹಿಂದೆ ನಾನು ನಿಮಗಿಟ್ಟಿದ್ದೆ. ಅದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ಸಾಕಷ್ಟು ಜನ ನೋಡಿದ್ದಾರೆ. ನೀವಿನ್ನೂ ಕೂಡ ಆ ಸುದ್ದಿಯನ್ನು ನೋಡಿಲ್ಲ ಅಂದರೆ ಅದನ್ನು ಕೂಡ ಒಂದು ಸಲ ನೋಡ್ತಾ ಬನ್ನಿ. ಹಾಗೆಯೇ ಅದು ನೋಡಿದ ಬಳಿಕ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಚಾರವನ್ನು, ಈಗ ಏನು ಡಿವೋರ್ಸ್ ವಿಚಾರ, ಈಗ ಹಣಕಾಸಿನ ವಿಚಾರ, ಕೋಟಿ ಕೋಟಿ ಸಾಲ ಇರೋದು, ಅದಕ್ಕೆ ಕಾರಣ, ಅದಕ್ಕೆ ಕಟ್ಟಲಿಕ್ಕೆ ಅವರು ತೆಗೆದುಕೊಂಡಿರುವಂಥ ಚಾಲೆಂಜಸ್ಸು, ಇವೆಲ್ಲದೂ ಕೂಡ ಒಂದು ಭಾಗ. ಅದನ್ನು ಆಲ್ರೆಡಿ ಹೇಳಿದ್ದೀನಿ. ಈಗ ಪುನಃ ಅದನ್ನೇ ಹೇಳೋದು ಬೇಡ. ಈಗ ನೇರವಾಗಿ ವಿಚಾರಕ್ಕೆ ಬರೋದಾದರೆ ಡಿವೋರ್ಸ್ ವಿಚಾರ. ಅಜಯ್ ರಾವ್ ಅವರ ಈ ಪ್ರೀತಿ ಮತ್ತು ಪ್ರೀತಿಯ ನಂತರದ ಮದುವೆ, ಮದುವೆ ನಂತರದ ಡಿವೋರ್ಸ್, ಇದ್ರ ಬಗ್ಗೆ ಈಗ ಭಾರಿ ಚರ್ಚೆ ಆಗ್ತಿದೆ. ನಟ ಅಜಯ್ ರಾವ್ ಅವರ ಧರ್ಮಪತ್ನಿ ಸ್ವಪ್ನ ಅಜಯ್ ರಾವ್ ಅವರು ಮತ್ತು ಅಜಯ್ ಇಬ್ಬರು ಕೂಡ ಪ್ರೀತಿಸಿ ಮದುವೆ ಆದವರು. ಮದುವೆ ಆದ ಬಳಿಕ ಮುದ್ದಾದಂಥ ಒಂದು ಹೆಣ್ಣು ಮಗುವಿಗೂ ಕೂಡ ಜನ್ಮವನ್ನು ಕೊಟ್ಟಿದ್ದಾರೆ. ಮುದ್ದಾದಂಥ ಮಗಳಿದ್ದಾಳೆ. ಮದುವೆಗೂ ಮುಂಚೆನೇ ಅಜಯ್ ರಾವ್ ಅವರ ಡಿವೋರ್ಸ್ ಬಗ್ಗೆ ಭವಿಷ್ಯವನ್ನು ಹೇಳಲಾಗಿತ್ತು. ಈಗ ಈ ಭವಿಷ್ಯ ನಿಜವಾಯ್ತಾ ಅನ್ನೋದು ಒಂದು ಪ್ರಶ್ನೆ ಆದರೆ, ಎರಡನೇದು ಯಾಕೆ ಈ ರೀತಿಯಾದಂತಹ ಸುದ್ದಿಗಳು ಬರ್ತಾ ಇದ್ದಾವೆ, ನಿಜಾನ ಇದು ಅನ್ನೋದು ಎರಡನೇ ಪ್ರಶ್ನೆ. ಈಗೆಲ್ಲ ಡಿವೋರ್ಸ್ ಅಂದರೆ ಟ್ರೆಂಡ್ ಆಗಿ ಹೋಗಿದೆ ಕಣ್ರಿ. ಸಣ್ಣ ಪುಟ್ಟ ಕಾರಣಗಳಿಗೆ ಮದುವೆ ಆದಂಥ ಕೆಲವೇ ದಿನಗಳಲ್ಲಿ ಡಿವೋರ್ಸ್ ಅನ್ನು ತೆಗೆದುಕೊಂಡಿರುವಂತಹ ಸೆಲೆಬ್ರಿಟಿಗಳ ಉದಾಹರಣೆಗಳು ಹೆಚ್ಚಾಗಿ ಸಿಗ್ತಾ ಇದ್ದಾವೆ. ಮದುವೆ ಆದಮೇಲೆ ಡಿವೋರ್ಸ್ ತೆಗೆದುಕೊಳ್ಳೋದು ಕಾಮನ್ ಆಗಿ ಬಿಟ್ಟಿದೆ. ಆದರೆ ಮದುವೆಗೆ ಮುಂಚೆಯೇ ಅಜಯ್ ರಾವ್ ಡಿವೋರ್ಸ್ ಬಗ್ಗೆ ಒಬ್ಬ ಜ್ಯೋತಿಷಿ ಭವಿಷ್ಯವನ್ನು ನುಡಿದಿದ್ರಂತೆ. ಒಳ್ಳೆ ಮುಹೂರ್ತದಲ್ಲಿ ಮದುವೆ ಆಗಿಲ್ಲ ನೀವು, ಹಾಗಾಗಿ ಮದುವೆ ಆದಂಥ ಒಂದೇ ವರ್ಷದಲ್ಲಿ ಅಜಯ್ ರಾವ್ ಮತ್ತು ಸ್ವಪ್ನ ಅವರು ಡಿವೋರ್ಸ್ ಆಗಲಿದ್ದಾರೆ ಅನ್ನುವಂತಹ ಸ್ಫೋಟಕ ಸಂಗತಿಯನ್ನು ಅವತ್ತೇ ಹೇಳಿದ್ರಂತೆ. ಇದಾಗಿ ಕೆಲವೇ ವರ್ಷಗಳಲ್ಲಿ ಮದುವೆ ಆಯಿತು. ಮದುವೆ ಆಗಿ ಇವಾಗ ಇವರಿಬ್ಬರು ಕೂಡ ಕೊನೆಗೂ ಕೂಡ ದೂರವಾಗ್ತಿದ್ದಾರೆ ಅನ್ನುವಂಥ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಇಬ್ಬರು ಕೂಡ ದೂರ ಆಗ್ತಿದ್ದಾರಂತೆ, ಬೇರೆ ಬೇರೆ ವಾಸ ಮಾಡ್ತಿದ್ದಾರಂತೆ, ಹಾಗೆ ಹೀಗೆ ಅಂತ ಕತೆಗಳು ಭಾರಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಿದ್ದಾವೆ. ಬಟ್ ಈಗ ಇದಕ್ಕೆಲ್ಲದಕ್ಕೂ ಕೂಡ ಸ್ಪಷ್ಟನೆಯನ್ನು ಸ್ವತಃ ಅಜಯ್ ರಾವ್ ಅವರೇ ಕೊಟ್ಟಿದ್ದಾರೆ. ನಟ ಅಜಯ್ ರಾವ್ ಮತ್ತು ಸ್ವಪ್ನ ಅಜಯ್ ರಾವ್ ಅವರು ಎರಡು ಸಾವಿರದ ಹದಿನಾಲ್ಕರ ಡಿಸೆಂಬರ್ನಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟವರು. ಈ ಜೋಡಿಯನ್ನ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಜೋಡಿ ಅಂತಲೇ ಕರೀತಾರೆ. ಹೀಗೆ ಪರಿಚಯವಾಗಿ ಆ ಪರಿಚಯ ಸ್ನೇಹಕ್ಕೆ ತಿರುಗಿ ಸ್ನೇಹ ಮದುವೆಯವರೆಗೆ ಹೋಗಿ ನಂತರ ಸಪ್ತಪದಿಯನ್ನು ತುಳಿದಂಥವರು ಸ್ವಪ್ನ ಮತ್ತು ಅಜಯ್. ಸದ್ಯ ಈ ಜೋಡಿಗೆ ಚರಿಷ್ಮಾ ಅನ್ನುವಂಥ ಹೆಸರಿನ ಮುದ್ದಾದಂತಹ ಮಗಳಿದ್ದಾಳೆ. ಸುಂದರವಾದಂತಹ ಸಂಸಾರ ಅಜಯ್ ಕೃಷ್ಣ ಅವರದು. ಆದರೆ ಮದುವೆಗೆ ಮುಂಚೆ ಇವರಿಬ್ಬರ ಡಿವೋರ್ಸ್ ಬಗ್ಗೆ ಭವಿಷ್ಯವನ್ನು ನುಡಿದಿದ್ದರ ಹಿಂದೆ ಒಂದು ಕಾರಣವೂ ಕೂಡ ಇದೆ. ಮುಹೂರ್ತ ಮತ್ತು ನಂಬಿಕೆಗಳ ಬಗ್ಗೆ ಮಾತನಾಡಿದಂಥ ಅಜಯ್ ರಾವ್ ಅವರು, ಎಕ್ಸ್ಕ್ಯೂಸ್ ಮೀ ಸಿನಿಮಾದ ನಂತರ ಹಲವು ಫೇಲ್ಯೂರ್ ಬಳಿಕ ತಾಜ್ ಮಹಲ್ ದೊಡ್ಡ ಹಿಟ್ಟನ್ನು ಕೊಡ್ತು ನನ್ನ ಲೈಫ್ನಲ್ಲಿ. ಅಂದಿನಿಂದ ಇಲ್ಲಿವರೆಗೂ ಕೂಡ ನನಗೆ ಯಾವ ಫೇಲ್ಯೂರ್ಗಳು ಮತ್ತು ಯಾವ ಸಕ್ಸಸ್ ಕೂಡ ಮ್ಯಾಟರ್ ಆಗಲಿಲ್ಲ. ನಾನು ಪರ್ಸನಲ್ ಆಗಲಿ ಅಥವಾ ಪ್ರೊಫೆಷನಲ್ ಆಗಲಿ ಟೈಮ್ ಮತ್ತು ಮುಹೂರ್ತ ನೋಡೋದಕ್ಕೆ ಹೋಗೋದಿಲ್ಲ. ಶಾಸ್ತ್ರ ಮತ್ತು ಸಂಪ್ರದಾಯಗಳನ್ನು ನಾನು ನಂಬ್ತೇನೆ, ಆದರೆ ನಾನು ಅದನ್ನು ಫಾಲೋ ಮಾಡೋದಿಲ್ಲ. ನಾನು ಮದುವೆ ಆಗಿದ್ದು ಕೂಡ ತಪ್ಪು ಮುಹೂರ್ತದಲ್ಲಿ, ನನ್ನ ಮೊದಲನೇ ಪ್ರೊಡಕ್ಷನ್ ಸಿನಿಮಾ ಕೃಷ್ಣಲೀಲಾ ಮಾಡಿದ್ದು ಕೂಡ ತಪ್ಪು ಮುಹೂರ್ತದಲ್ಲಿ ಅಂತಲೇ ಅಜಯ್ ರಾವ್ ಹೇಳ್ತಾರೆ. ಇಷ್ಟಕ್ಕೆ ಸುಮ್ಮನಾಗದಂಥ ಅಜಯ್ ರಾವ್ ಕೃಷ್ಣಲೀಲಾ ಸಿನಿಮಾ ರಿಲೀಸ್ಗೂ ಮೊದಲೇ ಯಾರೋ ಹೇಳಿದರು, ತಪ್ಪು ಮುಹೂರ್ತದಲ್ಲಿ ಸಿನಿಮಾ ಮಾಡಿದೆಯಾ, ಇದು ಡಿಸಾಸ್ಟರ್ ಅಂತೇಳಿ ಹೇಳಿದರು. ಆದರೆ ಮದುವೆ ಆದಂತಹ ನಂತರ ಮುಹೂರ್ತದಲ್ಲಿ ನೀವಿಬ್ಬರು ಕೂಡ ಒಂದು ವರ್ಷ ಜೊತೆಗೆ ಇರಲ್ಲ, ಡಿವೋರ್ಸ್ ಆಗುತ್ತೆ ಅಂತಲೂ ಕೂಡ ಹೇಳಿದ್ರಂತೆ. ಆದರೆ ನಾನು ಯಾವ ಮುಹೂರ್ತವನ್ನು ಕೂಡ ನೋಡೋದಿಲ್ಲ, ನನಗೆ ಜ್ಯೋತಿಷ್ಯ ಓದೋದಕ್ಕೆ ಬರ್ತದೆ. ನಾನು ಸ್ಟಡಿ ಮಾಡಿದಾಗ ಹೌದಲ್ವಾ, ಇದು ತಪ್ಪು ಮುಹೂರ್ತ ಅಲ್ವಾ ಅಂತೇಳಿ ಗೊತ್ತಾಯಿತು. ಆದರೆ ಎಲ್ಲವೂ ಕೂಡ ಸರಿ ಇದೆ, ಸಿನಿಮಾ ಕೂಡ ಬ್ಲಾಕ್ ಬಾಸ್ಟರ್ ಹಿಟ್. ಜೀವನದಲ್ಲಿ ಏನೇ ಬಂದರೂ ಕೂಡ ಸ್ವೀಕರಿಸ್ತೇನೆ ಅಂತ ಹೇಳ್ಬಿಟ್ಟು ಓಪನ್ ಆಗಿ ಕೃಷ್ಣ ಅಜಯ್ ರಾವ್ ಅವರು ಹೇಳ್ಕೊಳ್ತಾರೆ. ಇನ್ನು ನಟ ಅಜಯ್ ರಾವ್ ಕನ್ನಡದಲ್ಲಿ ಮೂವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡಂಥ ಶೋಕಿಲಾಲ ಸಿನಿಮಾದಲ್ಲಿ ಅಜಯ್ ರಾವ್ ಕೊನೆಯದಾಗಿ ಕಾಣಿಸಿಕೊಂಡಿದ್ದು, ಸದ್ಯ ಯುದ್ಧಕಾಂಡ ಸಿನಿಮಾದಲ್ಲಿ ಅಜಯ್ ರಾವ್ ನಟಿಸ್ತಾ ಇದ್ದಾರೆ. ಸಿನಿಮಾ ರಿಲೀಸ್ಗೂ ಕೂಡ ತಯಾರಿಯಾಗಿದೆ. ಹೀಗಾಗಿ ಈ ಸಂದರ್ಭದಲ್ಲಿ ಈ ಡಿವೋರ್ಸ್ ಸುದ್ದಿಯ ಬಗ್ಗೆ ಭಾರಿ ಅಂತೆ ಕಂತೆಗಳು, ಊಹಾಪೋಹಗಳು ಹಬ್ತಾ ಇದ್ದಾವೆ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ಆಲ್ ಪಾಪರಾಗಿದ್ದಾರೆ ಯಾರು, ನಟ ಅಜಯ್ ರಾವ್ ಅವರು ಆಲ್ಮೋಸ್ಟ್ ಆಲ್ ಪಾಪ ಆಗಿದ್ದಾರೆ ಮತ್ತು ಪಾಪರಾಗಿದ್ದಾರೆ ಮತ್ತು ಸಾಕಷ್ಟು ಸಾಲದಲ್ಲಿದ್ದಾರೆ, ಕೋಟಿ ಕೋಟಿ ಸಾಲದಲ್ಲಿದ್ದಾರೆ. ಯಾವ ಸಕ್ಸಸ್ ಕೂಡ ಅವರಿಗೆ ಸಿಗ್ತಾ ಇಲ್ಲ. ಹೀಗಾಗಿ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಹಳಿ ತಪ್ತಾ ಇದೆ ಅವರ ಸಂಸಾರ, ಹೀಗಾಗಿ ದೂರ ಆಗ್ತಿದ್ದಾರಂತೆ ಅಂತೆ ಅನ್ನುವಂಥ ಸುದ್ದಿಗಳು ಹೊರದಾಡ್ತಾ ಇದ್ವು. ಆದರೆ ಈಗ ಇದು ಸತ್ಯಕ್ಕೆ ದೂರವಾದಂಥ ಸಂಗತಿ ಅನ್ನೋದು ಗೊತ್ತಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಅಜಯ್ ರಾವ್ ಅವರ ಬಾಳಲ್ಲಿ ಇಂಥದ್ದೊಂದು ಬಿರುಗಾಳಿ ಎದ್ದಿಲ್ಲ. ಆಮೇಲೆ ಅವರ ಪತ್ನಿ ಸ್ವಪ್ನ ಅವರು ಕೂಡ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇರುವಂತಹ ಮಹಿಳೆ ಆಗಿರೋದ್ರಿಂದ ಸಹಜವಾಗಿ ಅಂಥದ್ದು ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ ನಮ್ಮ ಫ್ಯಾಮಿಲಿಯಲ್ಲಿ ಅನ್ನೋದನ್ನು ಸ್ವತಃ ಅವರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ಪ್ರಮುಖವಾಗಿ ಇವರು ಕೂಡ ಯಾರು ಅಜಯ್ ಕೂಡ ಇದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಇಲ್ಲ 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 ಹಾಗೇನೂ ಕೂಡ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಬಟ್ ಅದೇನೇ ಇದ್ರೂ ಕೂಡ ಒಂದಂತೂ ಸತ್ಯ ಸ್ನೇಹಿತರೆ, ತುಂಬ ಎಚ್ಚರಿಕೆಯಿಂದ ಒಂದೊಂದು ಹೆಜ್ಜೆಯನ್ನು ಕೂಡ ಇಡಲೇಬೇಕಾಗ್ತದೆ. ಈಗ ಇರುವಂಥ ಪ್ರಶ್ನೆ ಏನು, ಈಗ ಮುಂದೇನು ಅನ್ನುವಂಥದ್ದು. ಈಗ ಒಂದು ಡಿವೋರ್ಸು ಅದು ಇದು ಅನ್ನುವಂಥ ಸುಳ್ಳು ಸುದ್ದಿಯನ್ನು ಹಬ್ಬಿಸೋರು ಒಂದು ಕಡೆ ಆದರೆ, ಈಗ ಕೋಟಿ ಕೋಟಿ ಸಾಲ ಇದೆ, ಪಾಪರಾಗಿದ್ದಾರೆ ಅನ್ನುವಂತಹ ಸುದ್ದಿಯನ್ನು ಹಬ್ಬಿಸೋರು ಮತ್ತೊಂದು ಕಡೆ. ಇವರಿಬ್ಬರ ನಡುವೆ ಈಜಬೇಕು, ಇದ್ದು ಜಯಿಸಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಅಜಯ್ ರಾವ್ ಚಾಲೆಂಜ್ ಆಗಿ ಸ್ವೀಕರಿಸಿಕೊಂಡು ಎಲ್ಲವನ್ನು ಕೂಡ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದು ಸತ್ಯ. ಬಟ್ ಡಿವೋರ್ಸ್ ಬಗ್ಗೆ ಈಗ ವೈರಲ್ ಮಾಡ್ತಿದ್ದಾರಲ್ಲ, ಸುದ್ದಿ ಹಚ್ತಿದಾರಲ್ಲ, ಅವರಿಗೆ ಒಂದು ಕ್ಲಾರಿಟಿಯನ್ನು ಈಗಾಗಲೇ ಅಜಯ್ ರಾವ್ ಕೊಟ್ಟಿದ್ದಾರೆ. ನಾನು ಮದುವೆ ಆಗಿರೋದು ತಪ್ಪು ಮುಹೂರ್ತದಲ್ಲಿ ಡೌಟೇ ಇಲ್ಲ, ಆದರೆ ನಮ್ಮ ನಡುವೆ ಅಂಥದ್ದು ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯ ಇಲ್ಲ. ತುಂಬ ಅನ್ಯೋನ್ಯವಾಗಿದ್ದೇವೆ ಮತ್ತು ನನಗೆ ತುಂಬ ಸಪೋರ್ಟಿವ್ ಆಗಿದ್ದಾಳೆ ಮಡದಿ ಸ್ವಪ್ನ, ತುಂಬ ಸಪೋರ್ಟಿವ್ ಆಗಿದ್ದಾಳೆ. ಹಾಗಾಗಿ ಇಲ್ಲಿವರೆಗೂ ಕೂಡ ಏನೂ ಸಮಸ್ಯೆ ಬಂದಿಲ್ಲ, ಮುಂದೆಯೂ ಕೂಡ ಬರೋದಿಲ್ಲ ಅಂತೇಳಿ ನಾನು ನಂಬಿದ್ದೇನೆ ಅನ್ನೋಂಥ ವಿಚಾರವನ್ನು ನೇರವಾಗಿ ಮತ್ತು ಕಡ್ಡಿ ಮುರಿದ ರೀತಿಯಲ್ಲಿ ಅಜಯ್ ರಾವ್ ಹೇಳೋದ್ರ ಮೂಲಕ ಇದಕ್ಕೊಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ ರೀತಿಯಾದಂತಹ ಸುದ್ದಿಗಳು ವೈರಲ್ ಆಗ್ತಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.